ಈ ಸುತ್ತಮುತ್ತಿನ ಎಲ್ಲ ನನ್ನ ಮೂರು ತಾಲೂಕುಗಳಿಂದ ಕೂಡ ಆಕಡೆ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಬಂದು ಆ ವಿನಾಯಕನ ದರ್ಶನ ಪಡ್ಕೊಂಡು ಯಾವುದು ವಿಘ್ನಗಳು ಎದುರಾಗ್ದಂಗೆ ಕಾಪಾಡಪ್ಪ ಅಂತ ಅಂದ್ಬಿಟ್ಟು ನಮ್ಮ ತಾಲೂಕಿನ ವಿಜೃಂಭಣೆಯಿಂದ ಕರುಡು ವಿನಾಯಕನ ದೇವಸ್ಥಾನಕ್ಕೆ ಬಂದು ರಥೋತ್ಸವ ನಡೆಸಿಕೊಟ್ಟು ಹೋಗ್ತಾ ಇದೀವಿ ಇವತ್ತು ಯಾವುದೇ ಮದುವೆ ಆದರೂ ಕೂಡ ಶುಭ ಸಮಾರಂಭಗಳಿಗೆ ಬೆಂಕಿ ಪತ್ರ ಇಡೋ ಮುಖಾಂತರವಾಗಿ ಒಂದು ಮನೆ ಕಾಡಿಡೋ ಮುಖಾಂತರವಾಗಿ ಪ್ರಚಾರ ಮಾಡೋ ಮುಖಾಂತರವಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ನಾನು ಏನು ಮುಜರಾ ಇಲ್ಲ ಕೇಳ್ತೀನಿ ಮತ್ತು ಒಂದು ಪ್ರವಾಸದನ್ನು ಕೇಳ್ತೀನಿ ಬಹುಶಃ ನಮ್ಮ ಗಣಪತಿ ಅವರ ಕಣ್ಣು ಕಾಣಿಸಿಲ್ಲ ಅಂತ ಕಾಣಿಸ್ತೀನಿ ಪ್ರತಿ ವರ್ಷ ಕೂಡ ಭಾರಿ ವಿಜೃಂಭಣೆಯಿಂದ ನಮ್ಮ ಕೈಯಿಂದ ಹಾಕ್ಕೊಂಡು ನಾವೆಲ್ಲ ಸೇರಿ ತಾಲೂಕು ಆಟ ಸೇರಿ ಕೈಯಿಂದ ಮಾಡ್ತಾಯಿದ್ದೀವಿ ಸಾಕಷ್ಟು ವಿಚಾರದಲ್ಲಿ ಕೂಡ ನಾನು ಈ ಪ್ರವಾಸದ ನಿಮ್ಗೆ ಕೂಡ ಮತ್ತೆ ನಾನು ಎಚ್ಚರಿಸಿದ್ದೆ ದಯವಿಟ್ಟು ಅಭಿವೃದ್ಧಿ ಮಾಡಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ನೀವೇ ನೋಡ್ತಾ ಇದ್ದೀರಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ಒಂದು ಅಭಿವೃದ್ಧಿ ಮಾಡೋದು ಕೇಳ್ತಾ ಇದ್ದೀನಿ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ನಾಳೆದು ಕೊಡ್ತೀವಿ ಅಂತ ಇದ್ದಾರೆ ಬಹು ಬಹುಶಃ ನನ್ನ ವಿನಾಯಕನ ಒಂದು ಕೃಪೆ ಸಿದ್ದರಾಮಯ್ಯಗೆ ತಟ್ಟಲಿ ಈ ಸರ್ಕಾರಕ್ಕೆ ತಟ್ಟಲಿ ಇಲ್ಲಿಂದಾದರೂ ಒಳ್ಳೆ ಬುದ್ಧಿ ಕೊಟ್ಟು ಇನ್ನು ನಮ್ಮಂಥ ಹೊಸ ಶಾಸಕರಿಗೆ ಅನುದಾನವನ್ನು ಕೊಟ್ಟು ಈ ಪ್ರವಾಸೋದ್ಯಮ ನಮ್ಮ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ ರಾಜಕಾರಣಿಗಳು ಬರ್ತಾರೆ ಘಟಾನಗಡೆ ರಾಜಕೀಯ ಬಂದು ಬೇಡ್ಕೊಂಡು ಸ್ವಾಮಿಗೆ ಏನು ಮಾಡ್ತಾ ಇಲ್ಲ ಇವತ್ತು ನಾನು ಮೇಲೆ ಈ ಸಿಮೆಂಟ್ ರೋಡ್ಗಳು ಮುಂದೆ ನೀವೆಲ್ಲ ನೋಡಿದ್ರಲ್ಲ ನಾನು ಬಂದಿದ್ದಾದ್ಮೇಲೆ ಭವಿಷ್ಯ ಈ ಥರ ಒಂದು ರಥ ಎಲ್ಲ ಮಾಡ್ತಾ ಇದ್ದೀನಿ ಬಹುಶಃ ಭಗವಂತನ ಶಕ್ತಿ ಕೊಟ್ಟಷ್ಟು ಕೂಡ ನಾನು ತೊಗೊಂಡು ಹೋಗ್ತಾ ಇದ್ದೀನಿ ಸಾಕಷ್ಟು ನೋವನ್ನು ಕೂಡ ನಾನು ಅಧಿವೇಶನದಲ್ಲಿ ನಾನು ಕೇಳ್ಕೊಂಡಿದ್ದೆ ತೋಡ್ಕೊಂಡಿದ್ದೆ ಇನ್ನೂ ಮನೆ ಬಾಗಿ ತಪ್ಪಿಲ್ಲ ಅಂತ ಕಾಣಿಸ್ತದೆ ಇನ್ನಾದ್ರೂ ವಿನಾಯಕನ ಕೇಳ್ಕೊಂಡಿದ್ದೀನಿ ಇನ್ನಾದ್ರೂ ನನ್ನ ನೋವನ್ನ ಈ ರಾಜ್ಯ ಸರ್ಕಾರ ತಪ್ಪಿ ಅಂತ ಕೇಳ್ಕೊಂಡಿದ್ದೀನಿ ಮುಜರಾಯಿ ಸಚಿವರು ಇವತ್ತು ಬರ್ತಾ ಇದಾರೆ ಬರೋದಿಲ್ಲ ನನ್ನ ಅಂದಾನ ತೆಗೆದು ಇಲ್ಲಿ ತನಕ ನನ್ನ ಮುಜರಾಯಿ ಇಲಾಖೆಯಿಂದ ಸೊನ್ನೆ ಇಲ್ಲಿ ತನಕ ಬಂದಿರ್ತಕ್ಕಂಥ ಅಮೌಂಟ್ ರಾಮಲಿಂಗನಡಿ ಸಾಹೇಬರಿಂದ ಸೊನ್ನೆ ಬಂದಿದೆ ಯಾವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ ಮುಂದಿನ ಚಳಿಗಾಲ ದೇಶದಲ್ಲಿ ಯಾರು ಚಳಿ ಬಿಡಿಸ್ತೀನಿ ಅಂತ ಗೊತ್ತಿಲ್ಲ ಪುರಾಣ ಐತಿಹಾಸಿಕ ದೇವಾಲಯ ಸಾವಿರದ ಮುನ್ನೂರ ಹದಿನಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು ಬಹುಶಃ ನಾನು ಬಂದಿದ್ದಾದ ಮೇಲೆ ಇನ್ನೂ ಸುಮಾರು ಜನ ಶಾಸಕರು ಬಂದಿದ್ದಾದ ಮೇಲೆ ಇದು ಕಣ್ಣಿಗೆ ಕಾಣಿಸ್ತಾ ಇದೆ ಹೌದಲ್ವಾ ಇಂತಹ ಐತಿಕ ದೇವಸ್ಥಾನವನ್ನ ನಾವೆಲ್ಲ ಇಂಪ್ರೂವ್ ಮಾಡ್ತಕ್ಕಂಥ ಆದ್ಯ ಕರ್ತವ್ಯ ನೇರ ಕರ್ತವ್ಯ ನಮ್ದಾಗಿರ್ತದೆ ದಸರಾ ಉದ್ಘಾಟನೆ ಸಂಬಂಧಪಟ್ಟು ಸಾಕಷ್ಟು ಚರ್ಚೆ ನಡೀತಾರೆ ಸಾಕಷ್ಟು ವಿಚಾರಗಳ ಚರ್ಚೆ ನಡೀತಾ ಇದೆ ಅರ್ಥದಲ್ಲ ಸಾಕಷ್ಟು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಆಯ್ತಲ್ವಾ ಎಲ್ವರೆಗೂ ಹೋಗುತ್ತೆ ಅಂತ ನಾನು ಕಾದ್ ನೋಡ್ತೀನಿ ಇನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ವರೆಗೂ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ಕೊಳ್ತೀನಿ ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದ್ರು ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಅಂತ ಸರ್ವ ಜನಾಗಿ ಶಾಂತಿತ್ತು ಅಂತ ಚಾಮುಂಡಿ ಬೆಟ್ಟ ಹಿಂದೂಗಳು ಸುತ್ತಲ್ಲ ಅಂತ ನಾನು ನನ್ನ ಕೇಳಿದೆ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಮಾತಾಡ್ತೀನಿ ಅಲ್ಲ ನಾನು ನಾನು ನೋಡಿದೆ ಇನ್ನು ಯಾವ ಯಾವ ಸತ್ತು ಅಂತ ಗೊತ್ತಿಲ್ಲ ಇನ್ ಕರ್ನಾಟಕ ರಾಜ್ಯನ ಮುಕ್ಕಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ ಇನ್ ಕಾಲು ಭಾಗ ಇದೆ ಅದನ್ನು ಉಳಿಸ್ಕೊಳ್ತಕ್ಕಂಥ ಹಿಂದೂಗಳು ಅದಲ್ಲ ಈ ದೇವಸ್ಥಾನದ ಪಕ್ಕದ ಜಾಗ ಕೂಡ ಕೆಲವರು ಮಠಮ ಮಾಡಿದ್ದಾರೆ ಎರಡು ಅವರು ಹೇಳಿದ್ರು ಇದ್ರ ಬಗ್ಗೆ ಎಲ್ಲೆಲ್ಲ ಹಿಂದೂಗಳು ದೇವಸ್ಥಾನ ಇದೆ ಆಗ್ಲಿ ಶಬರಿಮಲೆ ಆಯ್ತು ತೃಪ್ತಿ ಆಯ್ತು ಧರ್ಮಸ್ಥಳ ಆಯ್ತು ನೆಕ್ಸ್ಟ್ ಎಲ್ಲಿ ನೆಕ್ಸ್ಟ್ ವಾಟ್ ನೆಕ್ಸ್ಟ್ ಧರ್ಮಸ್ಥಳ ಮುಗೀತು ವಾಟ್ ನೆಕ್ಸ್ಟ್ ನನ್ನ ಪ್ರಶ್ನೆ ವಾಟ್ ನೆಕ್ಸ್ಟ್ ನೀನು ಯಾವ ದೇವಸ್ಥಾನ ಗೊತ್ತಿರೋ ಕಾತ್ ನೋಡೋಣ ಥ್ಯಾಂಕ್ ಯು ವೆರಿ ಮಚ್